ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ. ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ, ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ಯಾರು ನಮ್ದ ನಮ್ದಲ್ಲ ಬೇರೆದ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಏ ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು? ಹಾ ಹಾ,
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರು ನಮ್ದ ನಮ್ದಲ್ಲ ಬೇರೆದ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ, ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ಯಾರು ನಮ್ದ ನಮ್ದಲ್ಲ ಬೇರೆದ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಏ ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು? ಹಾ ಹಾ,
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರು ನಮ್ದ ನಮ್ದಲ್ಲ ಬೇರೆದ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ, ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ಯಾರು ನಮ್ದ ನಮ್ದಲ್ಲ ಬೇರೆದ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ. ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು?
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರ್ದು ನಮ್ದ ಬೇರೆದಾ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ. ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರ್ದು ನಮ್ದ ನಮ್ದಲ್ಲ ಬೇರೆದಾ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ. ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು?
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರ್ದು ನಮ್ದ ನಮ್ದಲ್ಲ ಬೇರೆದಾ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ. ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರ್ದು ನಮ್ದ ನಮ್ದಲ್ಲ ಬೇರೆದಾ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ. ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು. ಹಾ ಹಾ ಹಾ, ಸ್ವಲ್ಪ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂಥ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ಯಾರು ನಮ್ದ ಬೇರೆದಾ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ ಹಾ, ಸ್ವಲ್ಪ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ಯಾರು ನಮ್ದ ನಮ್ದಲ್ಲ ಬೇರೆದಾ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಏ ಬ್ಯಾಕ್ ಪ್ಯಾಕ್ ಮೇಲೆ ಬರ್ತೈತೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು? ಹಾ ಹಾ ಹಾ, ಸ್ವಲ್ಪ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂಥ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ಯಾರು ನಮ್ದ ನಮ್ದಲ್ಲ ಬೇರೆದಾ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ ಹಾ, ಸ್ವಲ್ಪ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ.
ಯಾರು ನಮ್ದ ನಮ್ದಲ್ಲ ಬೇರೆದಾ?
ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಏ ಬ್ಯಾಕ್ ಪ್ಯಾಕ್ ಮೇಲೆ ಬರ್ತೈತೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು? ಹಾ ಹಾ ಹಾ, ಸ್ವಲ್ಪ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂಥ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ಯಾರು ನಮ್ದ ನಮ್ದಲ್ಲ ಬೇರೆದಾ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ ಸೀರೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ದೇಗುಲದಿಂದ, ಚಾಮುಂಡೇಶ್ವರಿ ದೇಗುಲದಿಂದ ಅರಮನೆಯತ್ತ ಹೊರಟಿದ್ದಾಳೆ ನಾಡದೇವತೆ. ಮೆರವಣಿಗೆಯ ಮೂಲಕ ಅರಮನೆಯತ್ತ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ.
ತಾಯಿ ಚಾಮುಂಡೇಶ್ವರಿಯ ಈ ಉತ್ಸವ ಮೂರ್ತಿಯನ್ನ ನೋಡೋದೇ ಒಂದು ಅಮೋಘವಾದ ಆನಂದ.
ಚಾಮುಂಡಿ ಬೆಟ್ಟದು. ಹಾ ಹಾ, ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ.
ಎಷ್ಟು ಚಂದ, ಎಂಥ ಒಂದು ಶಕ್ತಿಯುತವಾದಂತಹ ಉತ್ಸವ ಮೂರ್ತಿ ತಾಯಿ ಚಾಮುಂಡೇಶ್ವರಿ.
ಯಾರು ನಮ್ದಾರ ನಮ್ದಾರ ಬೇರೆದ?
ಶಕ್ತಿ ದೇವತೆ ಅಷ್ಟಲ್ದೆ ಹೇಳ್ತಾರ. ಈ ಸಾರಿ ಕೇಸರಿ ಬಣ್ಣದ ಸೀರೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ.
ಹಾ, ಓಕೆ ಓಕೆ ಬಿಡಿ.
ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಉತ್ಸವ ಮೂರ್ತಿಯನ್ನ ಅರಮನೆಗೆ ಕೊಂಡೊಯ್ಯಲಾಗ್ತಾ ಇದೆ.
ಏ ಬ್ಯಾಕ್ ಪ್ಯಾಕ್ ಮೇಲೆ ಬರ್ತಾ ಇದ್ದೇನ್ರಿ ಮೈಸೂರ್ದು ಚಾಮುಂಡಿ ಬೆಟ್ಟದು? ಹಾ ಹಾ ಹಾ,
ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಶಕ್ತಿ ದೇವತೆಯ ಹಬ್ಬ ದಸರಾ ಹಲವು ರೂಪಗಳಲ್ಲಿ, ಹಲವು ಬಣ್ಣಗಳಲ್ಲಿ, ಹಲವು ಬಗೆಗಳಲ್ಲಿ, ಹಲವು ಸಂಪ್ರದಾಯಗಳಲ್ಲಿ ಇದು ಮೇಳೈಸಿದೆ.
ತಗೋ ಪಂಚ್ ಮಾಡ್ಕೊಂಡವ್ರ ಹಿಂಗೆ. ಯಾರು ನಮ್ದಾರ ನಮ್ದಾರ ಬೇರೆದ?
ಅದರಲ್ಲಿ ನಮ್ಮ ಮೈಸೂರು ಸಂಪ್ರದಾಯ ವಿಜಯನಗರ ಕಾಲದಿಂದಲೂ ಬಂದಿರತಕ್ಕಂಥ.
ಹಾ, ಓಕೆ ಓಕೆ ಬಿಡಿ.